Hello friends, welcome back to my channel. Welcome to Chaithra Kannada vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ಬ್ಲಾಗ್ ಬಂದು ನಾನು ಹಬ್ಬದ ವ್ಲಾಗ್ ಇದು, ಗೌರಿ ಗಣೇಶ ಹಬ್ಬದ ಬ್ಲಾಗು. ಗೌರಿ ಹಬ್ಬದ ದಿನದಿಂದ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಈ ಬ್ಲಾಗ್ನ. ಈ ಗಣೇಶ ಬಂದು ನನ್ನ ಮಗಳು ಸ್ಕೂಲಲ್ಲಿ ಅವ್ಳಿಗೆ ಮಾಡಿಸ್ತಿರೋದು. ಕ್ಲೇಯಲ್ಲಿ ಮಕ್ಕಳಿಗೆಲ್ಲರಿಗೂ ಗಣೇಶನ ಮಾಡಿಸ್ಬಿಟ್ಟು ಎಲ್ಲರಿಗೂ ಕೊಟ್ಟಿದ್ದಾರೆ. ಅವಳು ಅದನ್ನು ತೊಗೊಂಬಂದು ದೇವ್ರ ಮನೇಲಿಟ್ಟು ಪೂಜೆ ಎಲ್ಲ ಮಾಡ್ತಿದ್ಲು. ಅವಳಿಗಂತೂ ಫುಲ್ ಖುಷಿ, ನಾನೇ ಮಾಡಿರೋ ಗಣೇಶ ನೋಡು ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಮಾಡಿದ್ದೀನಿ ನೋಡು, ಮುಟ್ಟಿಟ್ಕೊಂಡು ಎಲ್ಲರಿಗೂ ತೋರಿಸ್ಕೊಂಬತ್ತಿದ್ಲು.
ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ಜೋರಾಗಿ ಹೇಳು.
ಮನೆಯಲ್ಲಿ ಹಬ್ಬ ಎಲ್ಲ ಮಾಡಿ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಈಗ ನಾವು ಊರಿಗೆ ಹೊರಡಬೇಕು, ಹೋಗ್ತಾ ಇದ್ದೀವಿ. ನಾವು ಎಲ್ಲ ಊರಿಗೆ ಹೋಗ್ತೀವಿ ಅಂದ್ಬಿಟ್ಟು ನಮ್ಮತ್ತೆ ಗೌರಿ ಹಬ್ಬದ ದಿನವೇ ಕಡುಬೆಲ್ಲ ಮಾಡಿಬಿಡ್ತಾರೆ. ನನಗೆ ಕಡುಬು ಮಡ್ಚೋಕ್ಕೆ ಬರಲ್ಲ, ಸೊ ಅದಕ್ಕೆ ನಮ್ಮ ಅತ್ತೆನೇ ಮಾಡಿಬಿಡ್ತಾರೆ ಮನೇಲಿ. ಸಿಂಪಲ್ಲಾಗಿ ನಾನು ಈ ರೀತಿ ಹಾಕಿದ್ದೀನಿ ರಂಗೋಲಿ, ಹೇಗಿದೆ ನೋಡಿ. ನಮ್ಮ ಮನೇಲಿ ಯಾವಾಗಲೂ ಹಾಗೇನೆ, ನಾವು ಗೌರಿ ಹಬ್ಬಕ್ಕೆ ಊರಿಗೆ ಹೋಗ್ತೀವಿ ಅಂದ್ಬಿಟ್ಟು ಗೌರಿ ಹಬ್ಬದ ದಿನನೇ ಕಡುಬು ಮಾಡಿಬಿಡ್ತಾರೆ. ಯಾಕಂದರೆ ಹಬ್ಬಕ್ಕಿರಲ್ಲ ಯಾರು, ನಾವಿಬ್ಬರೇ ಇನ್ನೇನು ಅಂದ್ಬಿಟ್ಟು ನಮ್ಮತ್ತೆ ನಮ್ಮವ್ವ ಅದಕ್ಕೆ ಗೌರಿ ಹಬ್ಬದ ದಿನವೇ ಮಾಡಿಬಿಡ್ತಾರೆ. ನಾವು ಹೋಗ್ತಾ ಇದ್ದೀವಿ ಈಗ ಜಸ್ಟು. ರೋಡ್ ಫುಲ್ಲು ಏಕ ಇಕ್ಕೊಂಬಿಟ್ಟಿದ್ದಾರೆ ಹೂಗಳು, ಬಾಳೆಕಂದು ಎಲ್ಲ. ಗಣೇಶಗಳನ್ನ ತೊಗೊಂಡೋಗ್ತಿದ್ದಾರಲ್ಲ ಗಣೇಶನ ಕೂರ್ಸೋದಕ್ಕೆ, ಸೊ ತೊಗೊಂಡೋಗ್ತಾರೆ ಅಂದ್ಬಿಟ್ಟು ರೋಡಲ್ಲಿ ಏಕ ಇಟ್ಕೊಂಡಿದ್ದಾರೆ ಎಲ್ಲ. ನನ್ನ ಮಗಳಂತೂ ಸಖತ್ ತೀಟೆ ಆಗ್ಬಿಟ್ಟಿದ್ದಾಳೆ ಈಗ. ಎಲ್ಲ ಮಕ್ಕಳು ಸ್ಕೂಲ್ಗೆ ಹೋದ್ಮೇಲೆ ಸೈಲೆಂಟ್ ಆದರೆ ನನ್ನ ಮಗಳು ಉಲ್ಟಾ ಆಗ್ಬಿಟ್ಟಿದ್ದಾಳೆ. ಸಖತ್ತು ತೀಟೆ ಕಲ್ತ್ಬಿಟ್ಟಿದ್ದಾಳೆ, ಬಜಾರಿ ಆಗ್ಬಿಟ್ಟಿದ್ದಾಳೆ. ಕಾರಲ್ಲಿ ಒಂದು ನಿಮಿಷ ಕೂತ್ಕೊಳಲ್ಲ, ಆ ಸನ್ ರೂಫ್ ಓಪನ್ ಮಾಡೋದು, ಏನಾದರೂ ಒಂದೊಂದು ಮಾಡ್ತಾ ಇರ್ತಾಳೆ, ಅದು ಇದು ಅಂತ. ನಾನು ಕೂತ್ಕೊಂಡ್ಬಿಡ್ತೀನಿ ಹಿಂದೆ ಅಂತ ಹೋಗ್ತಾಳೆ ಒಬ್ಬಳೇ, ಒಂದು ನಿಮಿಷ ಕೂತ್ಕೊಳಲ್ಲ, ಅಲ್ಲೂ ಇಲ್ಲೂ ಡ್ಯಾನ್ಸ್ ಮಾಡ್ತಿರ್ತಾಳೆ. ಇಷ್ಟು ದೊಡ್ಡ ದೊಡ್ಡ ಗಣೇಶಗಳನ್ನ ತೊಗೊಂಡೋಗ್ತಿದ್ರು. ನನ್ನ ಮಗಳಂತೂ ಕುಣಿತಿದ್ಲು, ಅಲ್ಲಿ ನೋಡಿ ಗಣೇಶ ತೊಗೊಂಡೋಗ್ತಿದ್ದಾರೆ ಹಾಗೆ ಅಂತ. ಹಾಗೆ ಆ ಬ್ಲಾಗ್ನ ನಾನು ಕಂಟಿನ್ಯೂ ಮಾಡಲಿಲ್ಲ, ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಈ ಬ್ಲಾಗ್ನ. ಇದು ಗಣೇಶ ಹಬ್ಬದ ದಿನದ ಬ್ಲಾಗು. ನಾವು ದೇವಸ್ಥಾನಕ್ಕೆ ಬಂದಿದ್ದೀವಿ ಪೂಜೆ ಮಾಡ್ಸೋಣ ಅಂದ್ಬಿಟ್ಟು. ನಮ್ಮೂರಲ್ಲಿ ಗಣೇಶನ ಕೂರಿಸಿರೋದಿದು. ನಾವು ಎಲ್ಲರೂ ಬಂದ್ವಿ, ನಾವೆಲ್ಲ ಒಟ್ಟಿಗೆ ಬರ್ತೀವಿ, ನಮ್ಮ ಬೀದಿಯವರೆಲ್ಲ ಎಲ್ಲರೂ ಬಂದ್ವಿ. ಈಗ ಗಣೇಶ ಈ ಸರಿ ದೊಡ್ಡ ತಂದ್ಬಿಟ್ಟಿದ್ರು, ಇದೇ ಫಸ್ಟ್ ಟೈಮು ಇಷ್ಟು ದೊಡ್ಡ ಗಣೇಶ ತಂದಿರೋದು. ಅದಕ್ಕೆ ದೇವಸ್ಥಾನದಿಂದ ಆಚೆನೇ ಕೂರಿಸಿದ್ದಾರೆ, ದೇವಸ್ಥಾನದ ಒಳಗಡೆ ಇಟ್ಟಿಲ್ಲ. ಅದಕ್ಕೇ ಪ್ರತಿ ವರ್ಷ ದೇವಸ್ಥಾನ ಒಳಗಡೆ ಇಡಬೇಕು ಅಂದ್ಬಿಟ್ಟು ಚಿಕ್ಕ ಗಣೇಶ ತರ್ತಿದ್ರು.
ಹಾಗೆಯೇ ಬಂದು ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಬಂದು ಎಲ್ಲ ತಿಂಡಿಗಳು ಮಾಡೋಕ್ಕೆ ಅಂತ ಕೂರ್ತಿದ್ದೀವಿ. ಇವಾಗ ಎಲ್ಲರೂ ಸೇರ್ಕೊಂಡಿದ್ದೀವಿ. ಎಲ್ಲರೂ ಸೇರ್ಕೊಂಡ್ರೇ ಒಂದು ಖುಷಿ. ಹಾಗೆಯೇ ಇನ್ನೊಬ್ಬರು ಬಂದಿದ್ದಾರೆ, ನನ್ನ ಫ್ರೆಂಡ್ ಇವಳು ನವ್ಯ ಅಂತ. ಇವಳು ಹೊಸ ಎಂಟ್ರಿ ಇವತ್ತು, ನನ್ನ ವೀಡಿಯೋಲಿ ಫಸ್ಟ್ ಟೈಮ್ ಕಾಣಿಸ್ಕೊತಿರೋದು ಇವಳು. ಹಾಗೆಯೇ ಎಲ್ಲ ಕಲಿಸ್ತಾಯಿದ್ರು ಚಕ್ಲಿ ಮಾಡೋಕ್ಕೆ ಅಂದ್ಬಿಟ್ಟು, ಹಾಗೆ ಕಜ್ಜಿಕಾಯಿ ಮಾಡೋಣ ಅಂದ್ಬಿಟ್ಟು ಇಟ್ಟಿದ್ರು. ಎಲ್ಲ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಫಸ್ಟ್ ಸ್ಟಾರ್ಟಿಂಗಲ್ಲಿ ಕೂತ್ಕೊತಾರೆ, ಆಮೇಲೆಲ್ಲ ತುಸ್ ಪಟಾಕಿ ಆರು ಮಕ್ಳಿಗೆ ಎದ್ದೋಗ್ಬಿಡ್ತಾರೆ ಎಲ್ಲ ಅಂದ್ಕೊಂಡ್ವಿ. ಆದರೂ ಪರವಾಗಿಲ್ಲ, ಎಲ್ಲ ಕುತ್ಕೊಂಡು ಮಾಡಿದ್ರಿ.
ಇಲ್ಲ, ಇನ್ನೊಂದು ಇದು ಒಂದೇ ಇರೋದು.
ಜಾಸ್ತಿ ಮುಂದಕ್ಕೆ
ಅಲ್ಲೊಬ್ರು ಮಾಡ್ತಾರಲ್ಲ, ಇನ್ನೊಬ್ರು ಮಾಡ್ಬೇಕಾ?
ಜಾಸ್ತಿ ಐತೆ. ನಿಮಗೆ ಆ ಕಡೆಯಿಂದ ಜಾಸ್ತಿ ಮುಂದಕ್ಕೆ ಐತೆ. ಇಲ್ಲ ಇಲ್ಲ, ಒಂದೇ.
ಬರ್ಡೇಗೆ ವಿಶ್ ಮಾಡಿ. Happy birthday to you.
ಅಷ್ಟೇ ಮುಗೀತು.
ಆಗೋಯ್ತಲ್ರೋ ನಿಮ್ ಬರ್ತಾರೆ. ಮನುನೇ ಗುಡ್ಸ್ಬೇಕು, ಅದು ಹಸ್ರು ಕಪ್ಪು ಗೊತ್ತೈತೆ.
ಇಲ್ಲೇ ಹಾರ್ಸು, ಇಲ್ಲೇ ಹಾರ್ಸು, ಎಸಿ ಬಿಡ.
ಆರ್ಸು ಆರ್ಸು ಇಲ್ಲೇ.
ಕಾಲಲ್ಲಿ ತುಳಿ ಈಗ ಹೋಗುತ್ತೆ, ಹಂಗೆ ಏನಾಗಲ್ಲ.
ಜೋರಾಗುದು ಜೋರಾಗುದು.
ಮನೋಹರ.
ಕಿರಣ ಅಲ್ಲೈತೆ.
ಅವ್ನಿಗೆ ಹೇಳಿದ್ದು ಮನೋಹರ ಅಲ್ಲ, ಇವ್ನಿಗೇನೋ ಮನೋಹರ.
ಅದೇ ನೋಡು, ನಿಮ್ಮ ಅಕ್ಕ, ನಿಂಗೆ ಗೊತ್ತಿಲ್ಲ.
ತಿಂತೀನಿ ತಗೋ, ತಿನ್ಕೊಬಿಡು.
ಇವತ್ತು ನನ್ನ ತಮ್ಮ ನನ್ನ ತಂಗಿ ಬರ್ಡೇ. ಅವರಿಬ್ಬರು ಟ್ವಿನ್ಸು, ಅವರಿಬ್ಬರದ್ದು ಒಟ್ಟಿಗೆ ಬರ್ತಡೇ ಇದೆ ಅಲ್ಲ. ಹಾಗೆಯೇ ಕೇಕ್ ಕಟ್ಟಿಂಗ್ ಮಾಡಿಸ್ತಾ ಇದ್ದಾರೆ. ಎಲ್ಲರೂ ಅವ್ರ ಬರ್ಡೇಗೆ ವಿಶ್ ಮಾಡಿ, ನೂರು ಕಾಲ ಸುಖವಾಗಿ ಸಂತೋಷವಾಗಿ ಬಾಳಲಿ ಅಂತ ಎಲ್ಲರೂ ವಿಶ್ ಮಾಡಿ. ಇವತ್ತಿನ ದಿನ ಈ ರೀತಿಯಾಗಿತ್ತು. ನಿಮ್ಮೆಲ್ಲರಿಗೂ ಈ ವಿಡಿಯೋ ಎಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಪ್ಲೀಸ್ ನನ್ನ ವೀಡಿಯೋನ ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣಿಸೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿ ವಿಡಿಯೋನು ಫಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ತಪ್ಪದೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ನಾನು ನಿಮಗೆ ಮುಂದಿನ ವಿಡಿಯೋಲಿ ಸಿಗ್ತೀನಿ. Thanks for watching this video.